ಸ್ಲಂ ಜನಾಂದೋಲನ ಕರ್ನಾಟಕ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ ದಾವಣಗೆರೆ. ಆಹಾರ ಪಡಿತರ ಚೀಟಿ ಪಡೆಯಲು ರಾಜ್ಯದ ಬಡ ಜನರಿಗೆ ಆಗುತ್ತಿರುವ ತೊಂದರೆಯನ್ನು ಸರಿಪಡಿಸಲು ಆಗ್ರಹಿಸಿ ಹಾಗೂ ನೈಜ ಫಲಾನುಭವಿಗಳನ್ನು ಹೊಸ ಪಡಿತರ ಚೀಟಿ ನೀಡುವುದಕ್ಕೆ ಇರುವ ಮಾನದಂಡಗಳನ್ನು ಸರಳೀಕರಿಸಲು ಒತ್ತಾಯಿಸಿ ಪಡಿತರ ಚೀಟಿಯನ್ನು ರದ್ದು ಮಾಡಿರುವುದನ್ನು ಖಂಡನೀಯ. ಅದು ನಿಜವಾದ ಫಲಾನುಭವಿಯ ಪಡಿತರ ಚೀಟಿಯನ್ನು ರದ್ದು ಮಾಡಿದ್ದಾರೆ. ಶ್ರೀಮಂತರ ಪಡಿತರ ಚೀಟಿಯನ್ನು ರದ್ದು ಮಾಡಲಿ, ಬಡವರ ಪಡಿತರ ಚೀಟಿಯನ್ನು ರದ್ದು ಮಾಡಬಾರದೆಂದು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ಹೊಸ ಪಡಿತರ ಚೀಟಿಯನ್ನು ಮಾಡಲಿ, ನೀಡಿದಂಥ ಸಮಯಾವಕಾಶವನ್ನು ಹೆಚ್ಚಿಸಲಿ. ಎಲ್ಲರೂ ಕೂಲಿ ಕಾರ್ಮಿಕರಾಗಿದ್ದಾರೆ. ಆದ್ದರಿಂದ ಸಮಯಾವಕಾಶ ಹೆಚ್ಚಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಆದ್ದರಿಂದ ಸರ್ವರ್ ಪ್ರಾಬ್ಲಮ್ ಸಮಸ್ಯೆಯನ್ನು ಬಗೆಹರಿಸಿಕೊಡಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಅವತ್ತು, ಬೇಕೇ ಬೇಕು.
ತಗೋ.
ಸರ್, ಈಗ ರೇಷನ್ ಕಾರ್ಡ್ಗಳು ಬೇಕೇ ಬೇಕು. ಏನು ಅದು ಅಕ್ಕಿ, ಇದು 5 ಕೆಜಿ ದುಡ್ಡು ಹಾಕ್ತಾ ಇದ್ದಾರೆ, ಮತ್ತೆ ಗೃಹಲಕ್ಷ್ಮಿ ದುಡ್ಡು ಹಾಕ್ತಿದ್ದಾರೆ. ಪ್ರತಿಯೊಂದಕ್ಕೂ ರೇಷನ್ ಕಾರ್ಡ್ಗಳು ಬೇಕು. ನಿಜವಾದ ಬಡವರಿಗೆ ಈಗೇನು ಬಹಳ ಜನಕ್ಕೆ ಕಾರ್ಡ್ಗಳಿಲ್ಲ, ಅದನ್ನ ಮಾಡುವುದಕ್ಕೆ ಚಾಲನೆ ಕೊಡಬೇಕು. ಮತ್ತೆ ಅದಕ್ಕೆ ಏನು ಸಮಯ ಕೊಟ್ಟಿದ್ದಾರಲ್ಲ, 1 ಗಂಟೆ 2 ಗಂಟೆ ಕೊಡ್ತಾರೆ, ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಆ ಸರ್ವರ್ಗಳು ಚೆನ್ನಾಗಿ ನಡೆಯುವಂತಾಗಬೇಕು, ಮತ್ತೆ ಪೂರ ದಿನ ಮಾಡುವಂತಾಗಬೇಕು. ಯಾಕೆಂದ್ರೆ ನಮ್ಮ ಕೂಲಿ ಕಾರ್ಮಿಕರು ಇರ್ತಾರೆ, ಹೋಗಿ ದಿನಗಂಟ್ಲೆ ಕ್ಯೂ ನಿಂತ್ಕೊಂಡ್ರು ಕೂಡ ನಾಲ್ಕೈದು ಜನಕ್ಕಾಗಲ್ಲ ಒಂದು ದಿನಕ್ಕೆ. ಸರ್ವರ್ ಹೋಯ್ತು, ನಾಳೆ ಬರ್ರಿ ಅಂತ ಕಳಿಸ್ತಾರೆ. ಮತ್ತೆ ನಾಳೆ ಪದೇ ಕೂಲಿ ಬಿಟ್ಟು ಮತ್ತೆ ಹೋಗಿ ನಿಂತ್ಕೋಬೇಕು ಅವರು. ಹೀಗಾಗಿ ನಿಜವಾದ ಫಲಾನುಭವಿಗಳಿಗೆ ತಲುಪ್ತಾ ಇಲ್ಲ ರೇಷನ್ ಕಾರ್ಡ್ಗಳು. ನಿಜವಾದಂಥವ್ರಿಗೆ ಒಂದು ರೇಷನ್ ಕಾರ್ಡ್ ಸಿಗುವಂತಾಗಬೇಕು. ನಿಜವಾದ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ಗಳು ಸಿಗುವಂತಾಗಬೇಕು. ಮತ್ತೆ ಸ್ಲಮ್ಗಳಲ್ಲಿ ಇರ್ತಕ್ಕಂಥ ಏನು ಪಡಿತರ ಚೀಟಿಗಳನ್ನ ರದ್ದುಗೊಳಿಸ್ತಾ ಇದ್ದಾರೆ, ಅಂತದನ್ನ ನಿಲ್ಲಿಸ್ಬೇಕು. ಯಾರು ಶ್ರೀಮಂತರಿದ್ದಾರೋ, ಯಾರು ಅದಕ್ಕೆ ಟಕ್ಕರ್ ಇಲ್ವೋ, ಯಾರು ಅರ್ಹರಿಲ್ವೋ ಅಂತರ ರೇಷನ್ ಕಾರ್ಡ್ಗಳನ್ನ ರದ್ದುಗೊಳಿಸ್ಲಿ. ನಿಜವಾದವ್ರಿಗೆ ರದ್ದುಗೊಳಿಸೋದನ್ನ ಕೂಡಲೇ ನಿಲ್ಲಿಸ್ಬೇಕು. ಮತ್ತೆ ನಿಜವಾದ ಫಲಾನುಭವಿಗಳಿಗೆ ಕೂಡಲೇ ರೇಷನ್ ಕಾರ್ಡ್ ಸಿಗುವಂತೆ ರೇಷನ್ ಕಾರ್ಡ್ಗಳು ತಯಾರಿ ಮಾಡುವಂತ ಕೆಲಸಗಳಿಗೆ ಚಾಲನೆ ಕೊಡ್ಬೇಕು. ಮತ್ತೆ ಸಮಯ ಕೂಡ ನಿಗದಿ ಮಾಡದೆ ದಿನ ಪೂರ್ತಿ ಮಾಡುವಂತಾಗಬೇಕು.
ಸರ್ಕಾರ ಹೆಚ್ಚಿನ ಸಮಯವನ್ನು ನಿಗದಿ ಮಾಡಬೇಕು.
ನಿಗದಿ ಮಾಡಬೇಕು ಪೂರ್ತಿಯಾಗಿ. ಮತ್ತೆ ಅಲ್ಲಿ ಸರ್ವರ್ ನಿಲ್ಲುವಂತ ತೊಂದರೆಗಳಾಗ್ತಿದಾನ, ಅದನ್ನು ಸರಿಪಡಿಸ್ಬೇಕು. ಆ ತೊಂದರೆ ಆಗ್ಲಿದ್ದಂಗೆ ನಿಜವಾದ ಕೂಲಿ ಕಾರ್ಮಿಕರು ಏನಿದ್ದಾರೆ, ಕೂಲಿ ಬಿಟ್ಟು ಹೋಗ್ತಿರ್ತಾರೆ, ಅಂತವರಿಗೆ ಕಾರ್ಡ್ಗಳು ಸಿಗುವಂತಾಗಬೇಕು.
ಒಬ್ಬರಿಗೆ ಸಿಗಲ್ಲ ಕಾರ್ಡುಗಳು. 10 ನಿಮಿಷ ಹೋಗಿ ನಿಂತಾಗ ಸರ್ವೆದಾಗ ಅಲ್ಲೇ ಸರ್ವೆ ಇಲ್ಲ ಅಂತ ವಾಪಸ್ ಕಳಿಸ್ತಾರೆ. Server problem.